Hello traders, welcome to this video. ಈ ವಿಡಿಯೋದಲ್ಲಿ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ನೋಡೋಣ. ಕ್ಯಾಂಡಲ್ ಸ್ಟಿಕ್ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಕ್ಯಾಂಡಲ್ ಸ್ಟಿಕ್ ಹೇಗೆ ವರ್ಕ್ ಆಗುತ್ತೆ ಶೇರ್ ಮಾರ್ಕೆಟ್ ಅಲ್ಲಿ, ಕ್ಯಾಂಡಲ್ ಸ್ಟಿಕ್ ಮುಖಾಂತರ ನಾವು ಬೈ ಮತ್ತು ಸೆಲ್ ఏ ತರ ಮಾಡಬೇಕು, ನಾವು ಟ್ರೆಂಡ್ ಹೇಗೆ ಕಂಡುಹಿಡಿಬೇಕಂದ್ರೆ, ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಒಂದು ಪ್ರೈಸ್ ಮೊಮೆಂಟ್ ಹೇಳಬಹುದು ಫ್ಯೂಚರ್ ಆಗಿ, ಏನು ಅಪ್ ಟ್ರೆಂಡ್ ಇದೆನಾ ಡೌನ್ ಟ್ರೆಂಡ್ ಇದೆನಾ ಅಂತ ಜಸ್ಟ್ ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ನಾವು ಕಲಿಬೇಕಾಗತ್ತೆ. ಕ್ಯಾಂಡಲ್ ಸ್ಟಿಕ್ ನೀವು ನೋಡ್ತಿರುವಾಗ ಇಲ್ಲಿ ಎರಡು ಕ್ಯಾಂಡಲ್ ಕಾಣ್ತಾ ಇದೆ ನಿಮಗೆ. ಒಂದು ಗ್ರೀನ್ ಕಾಣ್ತಾ ಇದೆ, ಒಂದು ರೆಡ್ ಕಾಣ್ತಾ ಇದೆ. ಗ್ರೀನ್ ಅಂದ್ರೆ ಮಾರ್ಕೆಟ್ ಅಪ್ ಟ್ರೆಂಡ್ ಇದೆ ಅಂತ ಅರ್ಥ ಗ್ರೀನ್. ರೆಡ್ ಇದ್ರೆ ಮಾರ್ಕೆಟ್ ಡೌನ್ ಟ್ರೆಂಡ್ ಇದೆ ಅಂತ ಕರಿತೀವಿ. ಇನ್ನು ಎರಡು ಕ್ಯಾಂಡಲ್ಗೆ ಏನ್ ಕರಿತೀವಿ, ಏನಂತ ಕರಿತೀವಿ ನಾವು ಇದಕ್ಕೆ? ಗ್ರೀನ್ ಇದ್ದದಕ್ಕೆ ಬುಲ್ಲಿಸ್ ಅಂತ ಕರಿತೀವಿ, ಅಲ್ಲ ಬುಲ್ ಕ್ಯಾಂಡಲ್ ಅಂತಾನು ಕರಿತೀವಿ, ಅಪ್ ಟ್ರೆಂಡ್ ಅಂತಾನು ಕರಿತಾರೆ, ಅಪ್ ಟ್ರೆಂಡ್ ಕ್ಯಾಂಡಲ್ ಅಂತ ಕರಿತಾರೆ. ಇದಕ್ಕೇನಂದ್ರೆ ಗ್ರೀನ್ ರೆಡ್ ಇದೆಯಲ್ಲ, ರೆಡ್ಕ್ಕೆ ಡೌನ್ ಟ್ರೆಂಡ್ ಕ್ಯಾಂಡಲ್ ಅಂತ ಕರೀತಾರೆ, ಬೀರಿಶ್ ಕ್ಯಾಂಡಲ್ ಅಂತ ಕರೀತಾರೆ, ಸರ್ ಬೀರ್ ಕ್ಯಾಂಡಲ್ ಅಂತಾನು ಕರೀತಾರೆ. ನಿಮ್ಗೆ ಯಾವ ತರ ಆಗುತ್ತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ಇದು ಮಾಡು. ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ನೋಡಿ, ಒಂದು ಗ್ರಾಫಿಕಲ್ ರಿಪ್ರೆಸೆಂಟ್ ಅಂತ ಕರಿತೀವಿ. ಒಂದು ಗ್ರಾಫಿಕ್ಸ್ ಏನಿರ್ತದೆ ಅದು ರಿಪ್ರೆಸೆಂಟ್ ಆಗ್ತಿರುತ್ತೆ ಹೈ ಮತ್ತು ಲೋನು. ನಾವು ಇಲ್ಲಿ ನೋಡಿ ವಾಯ್ ಆಕ್ಸೆಸ್ ಅಂತ ಕನ್ಸಿಡರ್ ಮಾಡ್ತೀವಿ ನಾವು ಗ್ರಾಫ್ ಅಲ್ಲಿ. ಸೊ ಇದು ವಾಯ್, ಇದು ಎಕ್ಸ್ ಆಕ್ಸೆಸ್ ಅಂತ. ಸೊ ವಾಯ್ ಆಕ್ಸೆಸ್ ಏನ್ ಇಂಡಿಕೇಶನ್ ಕೊಡುತ್ತೆ, ಇದು ಡಿಜಿಟ್ 1 2 3 ಕೊಡುತ್ತೆ. ಇದು ಟೈಮ್ ಇದು ಶೇರ್ ಮಾರ್ಕೆಟ್ ಅಲ್ಲಿ ಟೈಮ್. ಸೊ ಇಲ್ಲಿ ಏನಂತರ ಪ್ರೈಸ್ ಇರುತ್ತೆ, ಅಪ್ ಟ್ರೆಂಡ್ ಅಪ್ ಹೋಗ್ತಿರ್ತದೆ. ಸೊ ಇಲ್ಲಿಂದ ಟೈಮ್ ಮೂವ್ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಗ್ರೀನ್ ಕ್ಯಾಂಡಲ್ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬಾಡಿ, ಇದು ಹೈ ಮತ್ತು ಲೋ. ಇದರಲ್ಲಿ ಕೂಡ ಇದು ಬಾಡಿ, ಹೈ ಮತ್ತು ಲೋ. ಇದಕ್ಕೆ ನಾವು ಏನ್ ಮಾಡ್ತೀವಿ, ಒಂದೊಂದು ನೇಮ್ ಕರೆದಿದ್ದಾರೆ. ಒಂದು ಏನ್ ವಿಕ್ ಇದೆಲ್ಲ, ಇದಕ್ಕೆ ವಿಕ್ ಅಂತ ಕರಿತೀವಿ, ಇಲ್ಲ ಶಾಡೋ ಅಂತಾನೂ ಕರೀತಾರೆ. ಸೇಮ್ ಇದು ಕೂಡ ವಿಕ್ಕು ಆರ್ ಶಾಡೋ, ಇದು ಕೂಡ ವಿಕ್ಕು ಆರ್ ಶಾಡೋ, ಇದು ಕೂಡ wick or shadow, wick or shadow. ಇದನ್ನು ಬಾಡಿ, ಇದನ್ನು ಬಾಡಿ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಲ್ಲಿ ಇನ್ನೊಂದೇನಂದ್ರೆ, ನಾವು ಅಲ್ಲಿ ಶೇರ್ ಮಾರ್ಕೆಟ್ ಅಲ್ಲಿ ನಾವು ಯಾವ ತರ ನಾವು ಕ್ಯಾಂಡಲ್ ಸ್ಟಿಕ್ ಅಲೌಟ್ ಮಾಡ್ತೀವಿ ಅಂದ್ರೆ, ಸೊ ಮಾರ್ಕೆಟ್ ಏನ ಗ್ರೀನ್ ಅನ್ನೋದೇನಂದ್ರೆ ಮಾರ್ಕೆಟ್ ಕೆಳಗಿಂದ ಮೇಲೆ ಹೋಗ್ತಿರುತ್ತೆ, ಇದು ಗ್ರೀನ್. ರೆಡ್ ಏನಾಗ್ತಿರುತ್ತೆ ಅಂದ್ರೆ ಮ್ಯಾಲಿಂದ ಕೆಳಗ್ ಬರುತ್ತಿರುತ್ತದೆ. ಸೊ ಇದರಲ್ಲಿ ಮತ್ತು ಓಪನ್ ಮತ್ತು ಕ್ಲೋಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಮಾರ್ಕೆಟ್ ಇಲ್ಲಿ ಓಪನ್ ಆದ್ರೆ ಇಲ್ಲಿ ಕ್ಲೋಸ್ ಆಗುತ್ತಂತೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ, ಓಪನ್ ಇಲ್ಲಿ ಕ್ಲೋಸ್ ಆಗುತ್ತೆ. ಸಿ ಇದು ಎಚ್ ಅಂದ್ರೆ ಐ, ಇದು ಲೋ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಓಪನ್ ಮಾರ್ಕೆಟ್ ಓಪನ್ ಆಗುತ್ತೆ, ಇಲ್ಲಿ ಕ್ಲೋಸ್ ಆಗುತ್ತೆ, ಐ ಮತ್ತು ಲೋ. ಇದಕ್ಕೆ ಏನು ಅಂತೀವಿ, ಐ ಅಂತಾನೆ ಕರಿಬೋದು, ಹೈಯೆಸ್ಟ್ ಅಂತಾನೆ ಕರಿಬೋದು, ಅಪ್ಪರ್ ವಿಕ್ ಅಂತಾನು ಕರೀತಾರೆ, upper wick or upper shadow. ಇದು lower wick or lower shadow ಅಂತಾನು ಕರೀತಾರೆ.
ಇದೇನದ ಬಾಡಿ ಅಂತ ಕರಿತಾರೆ. ನಮ್ಗೆ ಪ್ರತಿಯೊಂದು ಕ್ಯಾಂಡಲ್ ಸ್ಟಿಕ್ ಅಲ್ಲಿ O C H L ಅಂತ ನಮ್ ಪ್ರತಿಯೊಂದು ಕ್ಯಾಂಡಲ್ ಸ್ಟಿಕ್ ಅಲ್ಲಿ ನಾವು ಕಂಡುಹಿಡ್ಕೋಬೇಕಾಗತ್ತೆ, ನೋಡ್ಬೇಕಾಗತ್ತೆ. ಅದು ಓ ಅಂದ್ರೆ ಏನು, ಓಪನ್ ಆಗುತ್ತೆ, ಸಿ ಅಂದ್ರೆ ಕ್ಲೋಸ್ ಆಗುತ್ತೆ, ಎಚ್ ಅಂದ್ರೆ ಐ ಮತ್ತು ಲೋ. ಇನ್ನೊಂದ್ಸತಿ ನಾ ಮಾಡ್ತೀನಿ ನೋಡಿ. ಇದು ಅಪ್ಪರ್ ವಿಕ್ ಅಂತ ಕರಿತೀವಿ, upper wick or upper shadow ಅಂತಾನೆ. ಇದು lower wick or lower shadow ಅಂತ ಇದು ಮಾಡ್ಬೋದು. ಲೋ ಇದಕ್ಕೆ ಏನ್ ಮಾಡ್ತೀವಿ, ಲೋ ಎಲ್ಲ ಅಂತ ಕನ್ಸಿಡರ್ ಮಾಡ್ತೀನಿ. ಇದಕ್ಕೆ H I I I I ಎಷ್ಟು ಯಾವ್ದಾದ್ರು ನೀವು ಇದು ಮಾಡ್ಕೊಳ್ಳಿ. ಇದೇನದ ಬಿಟ್ವೀನ್ ಬಾಡಿ, ಇದು ಬಾಡಿ. ಇದು ಕ್ಯಾಂಡಲ್ ಸ್ಟಿಕ್ ಹೇಗ್ ಫಾರ್ಮೇಶನ್ ಆಗುತ್ತೆ, ಮಾರ್ಕೆಟ್ ಏನಾಗುತ್ತೆ, ಇಲ್ಲಿ ಓಪನ್ ಆಗುತ್ತೆ, ಸ್ವಲ್ಪ ಲೈಟ್ ಕೆಳಗೆ ಬಂದು ಮಾರ್ಕೆಟ್ ಏನು ಸ್ವಲ್ಪ ಐ ಮಾಡುತ್ತೆ. ಸೊ I ಮಾಡಿ ಇಲ್ಲಿ ಬಂದು ಕ್ಲೋಸ್ ಆಗುತ್ತೆ, ಇಲ್ಲಿ ಬಂದು ಕ್ಲೋಸ್ ಆಗುತ್ತೆ. ಇದು ಲೋ, ಇದು ಎಚ್ I, so C. ಇದು ಕ್ಯಾಂಡಲ್ ಸ್ಟಿಕ್. ಇದು ಅಪ್ ಟ್ರೆಂಡ್ ಅಂದ್ರೆ ಗ್ರೀನ್ ಕ್ಯಾಂಡಲ್, ಬುಲ್ಲಿಶ್ ಕ್ಯಾಂಡಲ್ ಈ ತರ ಆಗುತ್ತೆ. ಇದು ರೆಡ್ ಕ್ಯಾಂಡಲ್ ಹೇಗೆ ವರ್ಕ್ ಆಗುತ್ತೆ, ಬೀರಿಶ್ ಕ್ಯಾಂಡಲ್ ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ, ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಇಲ್ಲಿ ಓಪನ್ ಆಗುತ್ತೆ, ಸೊ ಇಲ್ಲಿ ಕ್ಲೋಸ್ ಆಗುತ್ತೆ, ಇಲ್ಲಿ ಲೋ ಮಾಡುತ್ತೆ, ಸೊ ಇಲ್ಲಿ ಐ ಮಾಡುತ್ತೆ. ಇದು ಐ ಅಂತಲೂ ಕರಿತೀವಿ, ಅಪ್ಪರ್ ವಿಕ್ ಅಂತ ಕರಿತೀವಿ. ಇದು ಓಪನ್ ಆಯ್ತು, ಇಲ್ಲಿ ಕ್ಲೋಸ್ ಆಯ್ತು. ಸೊ ಇದು ಲೋವರ್ ವಿಕ್. ನೋಡಿ ಹೇಗೆ ಪರ್ಮಿಷನ್ ಆಗುತ್ತೆ ಅಂತ ನಾನು ಇದು ಗ್ರೀನ್ ಕ್ಯಾಂಡಲ್ ನಾನು ಒಂದು ತಗೋತೀನಿ ನೋಡಿ. ಮಾರ್ಕೆಟ್ ನಾನು ಎಕ್ಸಾಂಪಲ್ ಹೇಳ್ತಿರೋದು ಕರೆಕ್ಟ್ ಆಗಿ ಇದು ಮಾಡ್ಕೊಳ್ಳಿ. ಮಾರ್ಕೆಟ್ 5ಗೆ ಓಪನ್ ಆಯ್ತು, ನಾನೇನ್ ಮಾಡ್ತೀನಿ 5ಗೆ, ಸೊ ಇಲ್ಲಿ ಒಂದು ಇಂಡಿಕೇಶನ್ ಕೊಡ್ತೀನಿ, ಓಪನ್ ಅಂತ ಇದು ಮಾಡ್ತೀನಿ ಇಲ್ಲಿ. ಆಮೇಲೆ ಸ್ವಲ್ಪ ಲಿಟ್ಲ್ ಏನ್ ಮಾಡುತ್ತೆ, ಒಂದು 3ಗೆ ಬಂತು ಇಲ್ಲಿ. ಇಲ್ಲಿ ಬರೋಣ ಏನ್ ಮಾಡ್ತೀನಿ ನಾನು ಇಲ್ಲಿ, ಇಲ್ಲಿಗೆ 3ಗೆ ಲೋ ಕನ್ಸಿಡರ್ ಆಯ್ತು. ಆಮೇಲೆ ಮಾರ್ಕೆಟ್ ಲಿಟ್ಲ್ ಮ್ಯಾಲ್ ಹೋಯ್ತು. ಸೊ ಇಲ್ಲಿ 8 ಬಂತು, ಇಲ್ಲಿ 8ಗೆ ಏನಾಯ್ತು, ಐ ಮಾಡಿತ್ತು, ಇದು ಐ ಮಾಡಿತ್ತು, ಸ್ವಲ್ಪ ಕೆಳಗೆ ಬಂದು ಇಲ್ಲಿ ಕ್ಲೋಸ್ ಆಯ್ತು, ಇದು ಸಿ ಕ್ಲೋಸ್ ಆಯ್ತು. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕ್ಯಾಂಡಲ್ ಯಾಕೆ ಈಗ ಪರ್ಮಿಷನ್ ಆಗುತ್ತೆ ಅಂದ್ರೆ ಐ ಮತ್ತು ಲೋ ಮಾರ್ಕ್ ಮಾಡ್ತಾರೆ. ಇಲ್ಲ ಐ ಮತ್ತು ಸಾರಿ ಓಪನ್ ಮತ್ತು ಕ್ಲೋಸ್ ಮಾರ್ಕ್ ಮಾಡ್ತಾರೆ. ಸೊ ಈ ತರ ಬಾಕ್ಸ್ ಹಾಕಿ ಇಲ್ಲಿ ಐ ಎಷ್ಟಿದೆ, 8 ಇದೆ. ಸೊ ಲೋ ಎಷ್ಟಿದೆ, ಇದೆ ಎಷ್ಟಿದೆ, ಓಪನ್ ಎಷ್ಟಾಯ್ತು, ಓಪನ್ ಇಲ್ಲೇ ಆಯ್ತು, 5ಗೆ ಓಪನ್ ಆಯ್ತು, ಸ್ವಲ್ಪ ಲೋ ಮಾಡಿತ್ತು, ಎಷ್ಟು 3 ಲೋ ಮಾಡಿತ್ತು, ಲೋ ಮಾಡಿತ್ತು 3ಗೆ. ಸೊ ಹಂಗೆ ಮಾರ್ಕೆಟು ಅಪ್ ಹೋಯ್ತು, ಎಷ್ಟು 8 ಏನ್ ಮಾಡಿತ್ತು, ಎಚ್ ಐ ಮಾಡಿತ್ತು. ಹಾಗೆ ಮಾರ್ಕೆಟ್ ಕೆಳಗೆ 6 ಬಂದು ಇಲ್ಲಿ ಸಿ ಏನು ಮಾಡ್ತು, ಕ್ಲೋಸ್ ಆಯ್ತು 6. ಇದೇ ತರ ಫಾರ್ಮೇಶನ್ ಆಗುತ್ತೆ. ಗ್ರೀನ್ ಕ್ಯಾಂಡಲ್ ಏನಾಗುತ್ತೆ ಅಂದ್ರೆ ಇದೇ ತರ ಒನ್ಸ್ ಅಗೇನ್ ಇಲ್ಲಿ ಓಪನ್ 5ಕ್ಕೆ ಎಕ್ಸಾಂಪಲ್ ಆಯ್ತು, 5ಕ್ಕೆ ಓಪನ್ ಆಯ್ತು, ಸ್ವಲ್ಪ ಲೋ ಮಾಡಿತ್ತು, ಇಲ್ಲಿ 3 ಬಂತು, 3ಗೆ ಲೋ ಮಾಡಿತ್ತು. ಹೀಗೆ ಇಲ್ಲಿಂದ ಮತ್ತೆ ಲೋ ಲಿಟ್ಲ್ ಸ್ಲೋ ಏನಾಯ್ತು, ಇಲ್ಲಿ 8 ಹೋಯ್ತು. 8ಅಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಐ ಮಾಡಿತ್ತು, ಕೆಳಗಡೆ ಏನಾಗುತ್ತೆ ಸ್ವಲ್ಪ ಲಿಟ್ಲ್ ಕೆಳಗೆ ಬಂತು. ಇಲ್ಲಿ ಏನಾಯ್ತು ಅಂದ್ರೆ 6ಗೆ ಕ್ಲೋಸ್ ಆಯ್ತು. ಇಲ್ಲಿ ಏನಾಯ್ತು, 5ಗೆ ಓಪನ್ ಆಯ್ತು, ಸ್ವಲ್ಪ ಲೋ ಮಾಡಿತ್ತು, 3ಗೆ ಲೋ ಆಯ್ತು. ಸೊ ಆಮೇಲೆ ಮೇಲೆ ಹೋಯ್ತು 8ಕ್ಕೆ, 8 H I ಮಾಡಿತ್ತು. ಸೊ ಕೆಳಗಡೆ ಬಂದು ಸಿ ಮಾಡು. ಇದೇ ಫಾರ್ಮೇಶನ್ಗೆ ಓಪನ್ ಮತ್ತು ಕ್ಲೋಸ್ ಬಿಟ್ವೀನ್ ಅಲ್ಲಿ ಓಪನ್ ಮತ್ತು ಲೋ, ಸರಿ ಇಲ್ಲಿ ಇದು ಸರಿ ಇಲ್ಲಿ ಓಪನ್ ಇದೆ, ಇಲ್ಲಿ ಕ್ಲೋಸ್ ಇದೆ. ಸೊ ಎರಡು ಈ ತರ ಮಾಡಿ ಒಂದು ಸ್ಟಿಕ್ ಕೊಟ್ಬಿಡ್ತಾರೆ ಇದಕ್ಕೆ. ಇದಕ್ಕೆ ಎಚ್ ಐ ಅಂತ ಕನ್ಸಿಡರ್ ಮಾಡ್ತಾರೆ, ಇದಕ್ಕೆ ಲೋ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ಓಪನ್ ಆಯ್ತು, ಇಲ್ಲಿ ಕ್ಲೋಸ್ ಆಯ್ತು. ಸೊ ಇದು ಗ್ರೀನ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು. ಇದೇ ತರ ಗ್ರೀನ್ ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ನಾ upper wick, lower wick, open, close. ಇದು ಗ್ರೀನ್ ಕ್ಯಾಂಡಲ್ ಆಯ್ತಾ. ರೆಡ್ ಕ್ಯಾಂಡಲ್ ಹೇಗೆ ಫಾರ್ಮೇಶನ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ, ನಾನು ಎಕ್ಸಾಂಪಲ್ ಹೇಳ್ತಿರೋದು. ಸೊ ಇಲ್ಲಿ ಒಂದ್ 6ಗೆ ಓಪನ್ ಆಯ್ತು ಮಾರ್ಕೆಟ್ 6 ಓಪನ್ ಆಯ್ತು. ಸೊ ಇಲ್ಲೇನಾಯ್ತು ಅಂದ್ರೆ ಸ್ವಲ್ಪ ಐ ಮಾಡುತ್ತೆ, 8ಗೆ ಐ ಮಾಡಿತ್ತು, ಹೆಚ್ಚು ಕನ್ಸಿಡರ್ ಮಾಡು. ಸೊ ಇಲ್ಲಿಂದ ಕೆಳಗಡೆ ಸ್ವಲ್ಪ ಲಿಟ್ಲ್ ಬಂದು 3ಗೆ ಬಂತು, 3ಗೆ ಲೋ ಮಾಡಿತ್ತು. ಸೊ 3ಗೆ ಲೋ ಮಾಡಿ ಇಲ್ಲಿ 5ಗೆ ಕ್ಲೋಸ್ ಆಯ್ತು, ಇದು ಕ್ಲೋಸ್ ಆಯ್ತು. ಈ ತರ ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ಇದು green candle market down trend ಇದ್ದಾಗೆ. ಸೊ ಇದಕ್ಕೇನು ಐ ನೋಡಿ, I so open ಮತ್ತು ಕ್ಲೋಸ್ಗೆ ಈ ತರ ಬಾಕ್ಸ್ ಮಾಡ್ಕೊಂಡು, ಸೊ ಈಗ I ಮತ್ತು ಎಷ್ಟಿದೆ, ಇದು 3 ಲೋ ಆಯ್ತು, ಇಲ್ಲಿ ಎಷ್ಟು 6 ಓಪನ್ ಆಯ್ತು, 5 ಕ್ಲೋಸ್ ಆಯ್ತು, ಐ ಏನಾಯ್ತು, ಸೊ 8 ಇದಾಯ್ತು. ಇದು ಗ್ರೀನ್ ರೆಡ್ ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ಈ ತರ ಫಾರ್ಮೇಶನ್ ಆಗುತ್ತೆ. ಸೊ ನಾವೊಂದು ವರ್ಡ್ ಅಲ್ಲಿ ನೋಡೋಣ. ಕ್ಯಾಂಡಲ್ ಸ್ಟಿಕ್ ಅಂತ, ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಗ್ರಾಫಿಕಲ್ ರಿಪ್ರೆಸೆಂಟ್ಸ್. ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಗ್ರಾಫಿಕಲ್ ರಿಪ್ರೆಸೆಂಟ್ ಮೊಮೆಂಟ್ಸ್. ನಾವು ಮಾರ್ಕೆಟ್ ಫೈನಾನ್ಸಿಯಲ್ ಅಂದ್ರೆ ನಾವು ಅನಾಲಿಸಿಸ್ ಮಾಡ್ಬೋದು, ಪ್ರೊಡಿಕ್ಟ್ ಮಾಡ್ಬೋದು ಯಾವ ತರ ವರ್ಕ್ ಆಗುತ್ತಂತ. ಇದರಲ್ಲಿ ಮೇನ್ ಅಂದ್ರೆ ಒಂದು ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಮೇನ್ 4 ಕಾಂಪೊನೆಂಟ್ಸ್ ಇದೆ. ಏನಂದ್ರೆ O H C O H C C ಅಂತ. ಅಂದ್ರೆ ಓ ಅಂದ್ರೆ ಓಪನ್, ಎಚ್ ಅಂದ್ರೆ I, low L ಅಂದ್ರೆ ಲೋ, ಸಿ ಅಂದ್ರೆ ಕ್ಲೋಸ್. ಇಲ್ಲಿ ನೋಡಿ, ಇದು I. Market first ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ. ಸೊ ಸ್ವಲ್ಪ ಲೋ ಮಾಡುತ್ತೆ, ಲೋ ಮಾಡದೆ ಮತ್ತೇನ್ ಮಾಡುತ್ತೆ, ಮಾರ್ಕೆಟ್ ಮೇಲೆ ಹೋಗುತ್ತೆ, ಐ ಮಾಡುತ್ತೆ. ಸೊ ಇಲ್ಲಿ ಬಂದು ಏನಾಗುತ್ತೆ, ಇಲ್ಲಿ ಕ್ಲೋಸ್ ಆಗುತ್ತೆ ಮಾರ್ಕೆಟ್ ಅಪ್. ಇದೇನಂದ್ರೆ ಮಾರ್ಕೆಟ್ ಬೈ ಅಂದ್ರೆ ಅಪ್ ಟ್ರೆಂಡ್ ಇದೆ ಅಂತಂತ. ಕೆಳಗಡೆ ಓಪನ್ ಆಗಿ I close ಆಗುತ್ತೆ. ನೋಡಿ, ಇದು ವಿಕ್ ಅಂತ ಕರಿತೀವಿ. ಇದು ಅಪ್ಪರ್ ವಿಕ್, ಇದು ಲೋವರ್ ವಿಕ್, ಇದು ಬಾಡಿ. ಇದರಲ್ಲಿ ಕೂಡ ಏನಂದ್ರ ಇದು ಅಪ್ಪರ್ ವಿಕ್, ಅಪ್ಪರ್ ವಿಕ್, ಇದು ಲೋವರ್ ವಿಕ್, ಇದು ಬಾಡಿ ಸೇಮ್.
ಬಾಡಿ ಅಂತಂದ್ರೆ main part of the candle showing closing price and opening price between ಇರುತ್ತೆ. ಇದಕ್ಕೇನ್ ಕರಿತೀವಿ ನಾವು? ಬಾಡಿ ಅಂತ ಕರಿತೀವಿ. ಸೇಮ್ ಇರುತ್ತೆ. ಥಿನ್ ವಿಕ್ ಅಂದ್ರೆ ಇದು ಲೋ ಮತ್ತೆ ಹೈಯೆಸ್ಟ್ ಅಪ್ಪರ್ ವಿಕ್ ಅಂತ ಕರಿತೀವಿ, ಹೈ ಅಂತಾನು ಕರಿಬಹುದು. ಸೊ ಲೋವರ್ ವಿಕ್ ಲೋವರ್ ಅಂತ ಮಾಡ್ತೀವಿ. ಓಪನ್ ಆಗುತ್ತೆ ಮಾರ್ಕೆಟ್ ಗ್ರೀನ್ ಸೈಡ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಟ್ರೇಡಿಂಗು. ಇದರಲ್ಲಿ ರೆಡ್ ಅಲ್ಲಿ ಏನಾಗುತ್ತೆ, ಮಾರ್ಕೆಟ್ ಬೀರಿಸ್ ಅಲ್ಲಿ ಏನಾಗುತ್ತೆ, ಓಪನ್ ಏನಾಗುತ್ತೆ, ಹೈ ಇರುತ್ತೆ. ಈ ತರ ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ಇದರಲ್ಲಿ ರೆಡ್ ಅಲ್ಲಿ ಏನಾಗುತ್ತೆ, ಮಾರ್ಕೆಟ್ ಹೈ ಓಪನ್ ಆಗುತ್ತೆ. ಬೀರಿಶ್ ಅಲ್ಲಿ ರೆಡ್ ಕ್ಯಾಂಡಲ್ ಅಲ್ಲಿ ಸೊ ಕೆಳಗಡೆ ಲೋ ಮಾಡುತ್ತೆ. ಲೋ ಮಾಡ್ಕೊಂಡು ಆಮೇಲೆ ಸಾರಿ ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿ ಸ್ವಲ್ಪ ಹೈ ಮಾಡುತ್ತೆ. ಹೈ ಮಾಡು ಮಾರ್ಕೆಟ್ ಡೌನ್ ಬರುತ್ತೆ. ಡೌನ್ ಬಂದು ಲೋ ಮಾಡ್ಕೊಂಡು ಇಲ್ಲಿ ಕ್ಲೋಸ್ ಆಗುತ್ತೆ. ಇಲ್ಲಿ ಓಪನ್ ಆಗುತ್ತೆ, ಸೊ ಸ್ವಲ್ಪ ಹೈ ಮಾಡುತ್ತೆ. ಹೈ ಮಾಡಿ ಕೆಳಗಡೆ ಬಂದು ಲೋ ಮಾಡಿ ಸೊ ಇಲ್ಲಿ ಕ್ಲೋಸ್ ಆಗುತ್ತೆ. ಪ್ರತಿ ಒಂದು ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಇದು ಓಪನ್ ಹೈ ಕ್ಲೋಸ್ ಇರುತ್ತೆ. ಕೆಲವೊಂದು ಓಪನ್ ಹೈ ಈಕ್ವಲ್ ಇರುತ್ತೆ. ಬೇಸ್ಡ್ ಆನ್ ಕ್ಯಾಂಡಲ್ ಸ್ಟಿಕ್ ಮೇಲೆ ನೀವು ಯಾವ ತರ ಕನ್ಸಿಡರ್ ಮಾಡ್ತೀರಿ ಮಾಡ್ರಿ. ನಾನಿಲ್ಲಿ ಮೊಮೆಂಟಮ್ ಹೇಳ್ತಾ ಇದ್ದೀನಿ. ಇಲ್ಲಿ ಬುಲ್ಲಿಸ್ ಕ್ಯಾಂಡಲ್ ಮೊಮೆಂಟ್ಸ್ ಯಾವ ತರ ನಮ್ಗೆ ಫಾರ್ಮೇಶನ್ ಆಗುತ್ತೆ ರಿಯಲ್ ಟೈಮ್ ಅಲ್ಲಿ ನೀವು ಅಲ್ಲಿ ಕ್ಯಾಂಡಲ್ ಸ್ಟಿಕ್ ಲೈವ್ ಮಾರ್ಕೆಟ್ ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡಿ, ಈ ತರ ನೋ ಇದ್ಯಾವ್ದು ವಿಕ್ ಇಲ್ಲ, ಒನ್ಲಿ ಬಾಡಿ ಇದೆ. ಈ ತರ ಬಾಡಿ ಅಂದ್ರೆ ತುಂಬಾ ಬೈಯರ್ಸ್ ಇದಾರೆ. ಇದು ಮೋಸ್ಟ್ ಬುಲ್ಲಿಶ್ ಅಂತ ಕರಿತೀವಿ ನಾವು. ಇಲ್ಲಿ ನೋಡಿ, ಇದು ಹ್ಯಾಮರ್ ಕ್ಯಾಂಡಲ್ ತರ ನಿಮ್ಗೆ ಗೊತ್ತಾಗುತ್ತೆ ಅದು ಕ್ಯಾಂಡಲ್ ಸ್ಟಿಕ್ ಟೈಪ್ ಬಂದಾಗ ಯಾವ್ದಂತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಬೈಯರ್ ಪ್ರೆಸರ್ ಇದಾರೆ, ಬೈಯಿಂಗ್ ಪ್ರೆಸರ್ ಇದೆ. ಸೆಕೆಂಡ್ ಮೋಸ್ಟ್ ಬುಲ್ಲಿಶ್ ಅಂತ ಕರಿತೀವಿ. ನೋಡಿ, ಇಲ್ಲಿ ಏನಂದ್ರೆ ನಾರ್ಮಲ್ ಬುಲ್ಲಿಶ್ ಇದೆ. ನಾರ್ಮಲ್ ಬುಲ್ಲಿಶ್ ಅಂದ್ರೆ ಅಪ್ಪರ್ ವಿಕ್ ಲೋವರ್ ವಿಕ್ ಇದೆ. ಇದು ನಾರ್ಮಲ್ ಬುಲ್ಲಿಶ್. ಸೊ ಒಂದು ಬೈಯರ್ಸ್ ಜಾಸ್ತಿ ಇದ್ದಾರೆ. ಸೊ ಇದು ಬೈಯರ್ಸ್ ಇಲ್ಲಿ ಮೇಲ್ಗಡೆ ಅಪ್ಪರ್ ವಿಕ್ ಅಂತಂದ್ರೆ ಸೆಲ್ಲಿಂಗ್ ಪ್ರೆಸರ್ ಇದೆ, ಕೆಳಗಡೆ ಲೋವರ್ ವಿಕ್ ಅಂದ್ರೆ ಬೈಯರ್ ಪ್ರೆಸರ್ ಇದೆ ಅಂತೆ. ಸೊ ಇಲ್ಲಿ ಏನಾದ್ರೆ ಲಿಸ್ಟ್ ಬುಲ್ಲಿಶ್ ಇದರಲ್ಲಿ ಏನಿದೆ ಅಂದ್ರೆ ಕಂಪ್ಲೀಟ್ ಆಗಿ ಸೆಲ್ಲಿಂಗ್ ಪ್ರೆಸರ್ ಇದೆ ಇಲ್ಲಿ, ಅಂದ್ರೆ ಬೈಯರ್ಸ್ ತುಂಬಾ ಕಮ್ಮಿ ಇದ್ದಾರೆ ಅಂತ ಲಿಸ್ಟ್ ಬುಲ್ಲಿಶ್ ಅಂತ ಕರಿತೀವಿ. ಸೊ ಇದರಲ್ಲಿ ನ್ಯಾಚುರಲ್ ಇದೆ ನೋಡಿ, ಇದು ನ್ಯಾಚುರಲ್ ಬುಲ್ಲಿಶ್ ಅಂದ್ರೆ ಸೊ ಇಲ್ಲಿ ಅಪ್ಪರ್ ಏನಂದ್ರೆ ಸೆಲ್ಲಿಂಗ್ ಪ್ರೆಸರ್ ಇದೆ, ಕೆಳಗಡೆ ಬೈಯಿಂಗ್ ಪ್ರೆಸರ್ ಇದೆ, ಬಿಟ್ವೀನ್ ಏನಂದ್ರೆ ಈಕ್ವಲ್ ಆಗಿದ್ದಾರೆ. ಬೈಯರ್ಸ್ ಮತ್ತು ಸೆಲ್ಲರ್ ಏನಾಗ್ತಿದ್ದಾರೆ ಅಂದ್ರೆ ಈಕ್ವಲ್ ಆಗಿದ್ದಾರೆ. ಈ ನೆಕ್ಸ್ಟ್ ಕ್ಯಾಂಡಲ್ ಯಾರು ಬರ್ತಾರೆ, ಬೈಯರ್ಸ್ ಸ್ಟ್ರಾಂಗ್ ಇದ್ದಾರ, ಸೊ ಸೆಲ್ಲರ್ ಸ್ಟ್ರಾಂಗ್ ಇದ್ದಾರ ಅಂತ ಶೋ ಆಗುತ್ತೆ. ಇದೇ ತರನೇ 4ರಿಂದ 5 ಕ್ಯಾಂಡಲ್ಗಳು ಬರುತ್ತೆ. ನೀವು ಕ್ಯಾಂಡಲ್ ನೀವು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಈಸಿಯಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಇದು.
ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಬಿಹೇವಿಯರ್, ಮೊಮೆಂಟ್ಸ್ ಮತ್ತು ಬಿಹೇವಿಯರ್ ಅಂದ್ರೆ ನೋಡಿ, ಈ ತರ no wick upper, no upper wick, no lower wick ಬಂದ್ರೆ total buyers in total control. ತುಂಬಾ ಬೈಯರ್ಸ್ ಇದಾರೆ, ಇಲ್ಲಿ ಯಾರು ಸೆಲ್ಲರ್ಸ್ ಇಲ್ಲ. ಇದಂದ್ರೆ 100% ಇದೆ. ನೋಡಿ ಇಲ್ಲಿ buyers in controls, buyers in controls ಅಂದ್ರೆ 60% ಕಂಟ್ರೋಲ್ ಇದೆ. ಯಾಕಂತ ಕೇಳಿ ಮೇಲ್ಗಡೆ ಸೆಲ್ಲಿಂಗ್ ಪ್ರೆಷರ್ ಇದೆ. ಸೊ ಇಲ್ಲಿ ನೋಡಿ ಕಂಪ್ಲೀಟ್ ಆಗಿ seller are active but buyers are strong here. ಇಲ್ಲಿ ಸೆಲ್ಲರ್ಸ್ ಎಂಟರ್ ಆಗಿದ್ದಾರೆ, ತುಂಬಾ ಬೈಯಿಂಗ್ ಸ್ಟ್ರಾಂಗ್ ಇದೆ ಇಲ್ಲಿ. ಇಲ್ಲಿ ನೋಡಿ ಬೈಯರ್ಸ್ ಆರ್, ಇಲ್ಲಿ ಏನಂದ್ರೆ ಅಪ್ಪರ್ ವಿಕ್ ಇದೆ, buyers won but showed weakness. Buyer win ಆಗಿದ್ದಾರೆ ಬಟ್ ವೀಕ್ನೆಸ್ ಅಂದ್ರೆ ಸ್ಟ್ರೆಂತ್ ಇಲ್ಲ ಬೈಯರ್ಸ್ ಹತ್ರ ಅಂತ 20%. ಇಲ್ಲಿ ನೋಡಿ ಇದೇನದ, buyers and sellers are equal. ಈ ತರ ಕ್ಯಾಂಡಲ್ ಸ್ಟಿಕ್ ಬಂದ್ರೆ ನೀವು ರಿಯಲ್ ಆಗಿ ಒನ್ ಬೈ ಒನ್ ನೋಡ್ಕೊಂತ ಹೋಗಿ ಇದೇ ತರ ಕ್ಯಾಂಡಲ್ ಸ್ಟಿಕ್ ಇರುತ್ತೆ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಬೈಯಿಂಗ್ ಇದೆನಾ, ಬೈಯಿಂಗ್ ಪ್ರೆಸರ್ ಇದೆನಾ. ನೋಡಿ ಆಲ್ವೇಸ್ ಏನ್ ಗೊತ್ತಾ, ಅಪ್ಪರ್ ವಿಕ್ ಏನ್ ಬರುತ್ತಲ್ಲ ಇದು ಸೆಲ್ಲಿಂಗ್ ಪ್ರೆಸರ್ ಇರುತ್ತೆ. ಲೋವರ್ ವಿಕ್ ಏನಿರುತ್ತೆ ಅಂದ್ರೆ ಇದು ಬೈಯಿಂಗ್ ಪ್ರೆಸರ್ ಇರುತ್ತದೆ. Based on candle stick colours ಮೇಲೆ ಕೆಲವೊಂದ್ ಟೈಮ್ ಕಲರ್ಸ್ ಕೂಡ ಮ್ಯಾಟರ್ ಆಗಲ್ಲ. ಬೇಸ್ಡ್ ಆನ್ ಸಪೋರ್ಟ್ ಲೆವೆಲ್, ನಾವು candle stick always support buying ಮಾಡ್ತಾ ಇದ್ವಿ ಅಂದ್ರೆ ಸಪೋರ್ಟ್ ಲೆವೆಲ್ ತುಂಬಾ ನಾವು ಎಂಟ್ರಿ ಆಗ್ಬೇಕಾಗತ್ತೆ ಬೈಯರ್ಸ್. ಮತ್ತೆ ಇದು buying level, candle stick green ಅನ್ನಲ್ಲ ಆಲ್ವೇಸ್ ಸಪೋರ್ಟ್ ಲೆವೆಲ್ ನಮ್ಗೆ ಸಪೋರ್ಟ್ ಮಾಡೋದು ಬೈ ಚಾನ್ಸಸ್ ಇರುತ್ತೆ. ಗ್ರೀನ್ ಕ್ಯಾಂಡಲ್ ಏನಂದ್ರೆ ರೆಸಿಸ್ಟೆನ್ಸ್ ಲೆವೆಲ್, ರೆಸಿಸ್ಟೆನ್ಸ್ ಲೆವೆಲ್ ಅಲ್ಲಿದ್ರೆ ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ, ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು ಮಾರ್ಕೆಟ್ ಅಪ್ ಟ್ರೆಂಡ್ ಇದೆನಾ ಡೌನ್ ಟ್ರೆಂಡ್ ಇದೆ ಅಂತ. ಇಲ್ಲಿ ನೋಡಿ ಬುಲ್ಲಿಶ್ ಕ್ಯಾಂಡಲ್ ಆಯ್ತು. ಸೊ ಬೀರಿಶ್ ಕ್ಯಾಂಡಲ್, ಈ ಬೀರಿಶ್ ಕ್ಯಾಂಡಲ್ ನೋಡಿ, ಬೀರಿಶ್ ಕ್ಯಾಂಡಲ್ ಮೊಮೆಂಟ್ಸ್ ಏನಿದೆ, ಸೊ ನೋ ವಿಕ್, ಮೋಸ್ಟ್ಲಿ ಅಂದ್ರೆ ಬೀರಿಶ್ ಇದ್ರೆ ತುಂಬಾ ಸೆಲ್ಲರ್ ಇದ್ದಾರೆ. ನೋಡಿ ಇಲ್ಲಿ ಸೆಲ್ಲಿಂಗ್ ಇದೆ, ಸೆಲ್ಲರ್ ತುಂಬಾ ಸ್ಟ್ರಾಂಗ್ ಇದ್ದಾರೆ. So second most bearish candle ಇದು. ಇದು ಅಪ್ಪರ್ ವಿಕ್ ಇದೆ, ಲೋವರ್ ವಿಕ್ ಇದೆ. ಸೊ ಬಾಡಿ ಇದು ನಾರ್ಮಲ್ ಬೀರಿಶ್ ಕ್ಯಾಂಡಲ್. ಸೊ ಇಲ್ಲಿ ಬೈಯರ್ಸ್ ಸೆಲ್ಲರ್ ತುಂಬಾ ನಮ್ಮ ಲಿಸ್ಟ್ ಬೀರಿಶ್ ಇದೆ. ಇದರಲ್ಲಿ ಏನಂತಂದ್ರೆ ಬೈಯರ್ಸ್ ಅಂಡ್ ಸೆಲ್ಲರ್ಸ್ ಈಕ್ವಲ್ ಆಗಿದ್ದಾರೆ. ಇಲ್ಲಿ ಮೊಮೆಂಟ್ ನೋಡೋಣ. ಇಲ್ಲಿ no wick, no upper wick, no upper wick, no lower wick, sellers are total control. ಇಲ್ಲಿ ಇದೇನಾಗ್ತದೆ, ಸೆಲ್ಲರ್ಸ್ ಕಂಟ್ರೋಲ್ ಆಗಿದ್ದಾರೆ, ಯಾರು ಬೈಯರ್ಸ್ ಇಲ್ಲ, sellers in control. Upper wick lower wick ಇದೆಯಲ್ಲ, ಸೊ ಸೆಲ್ಲರ್ ಕಂಟ್ರೋಲ್ ಇದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ 30% ಇದೆ. Buyers are active but sellers are strong. Buyers active ಆಗಿದ್ದಾರೆ, ಸೊ ಸೆಲ್ಲರ್ಸ್ ಸ್ಟ್ರಾಂಗ್ ಇದ್ದಾರೆ. ಇಲ್ಲಿ ಕೂಡ ಸೆಲ್ಲರ್ಸ್ ಒನ್, ಇದರಲ್ಲಿ ಏನಂದ್ರೆ ಸೆಲ್ಲರ್ ವಿನ್ ಆಗಿದ್ದಾರೆ. ಸೊ ಇಲ್ಲಿ ಏನಂದ್ರೆ ವೀಕ್ನೆಸ್ ತೋರಿಸ್ತಾ ಇದ್ದಾರೆ, ತುಂಬಾ ಸ್ಟ್ರಾಂಗ್ ಇಲ್ಲ ಸೆಲ್ಲರ್ಸ್ ಅಂತ. ಸೊ ಈ ಕ್ಯಾಂಡಲ್ ಅಲ್ಲಿ ಏನಾಗುತ್ತೆ ಅಂದ್ರೆ sellers and buyers are equal.
ಸೊ ಈ ತರ ಕ್ಯಾಂಡಲ್ ಸ್ಟಿಕ್ ನಾವು ರಿಯಲ್ ಲೈಫಲ್ಲಿ ನಾವು ಒಂದು ಕ್ಯಾಂಡಲ್ ಸ್ಟಿಕ್ ನೋಡ್ತೀವಂದ್ರೆ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನಾನು ಒಂದ್ ನಿಮಿಷ ನಾನು ಅದು ಓಪನ್ ಮಾಡ್ತೀನಿ. ನೋಡಿ, ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಕಾಣ್ತಾ ಇದೆ. ನಾನು ಒಂದು ITC ತಗೊಂಡಿದ್ದೀನಿ ಟ್ರೇಡಿಂಗ್ ವ್ಯೂದಲ್ಲಿ. ಸೊ 15 ಮಿನಿಟ್ಸ್ 5 ಮಿನಿಟ್ಸ್ ತಗೋತೀನಿ ನಾನು. ಸೊ ನೋಡಿ, ಇಲ್ಲಿ ಇದೇನು ಕಾಣ್ತಾ ಇದೆಯಲ್ಲ ನೋಡಿ, ಇದು red candle. Red candle market down ಬರ್ತಾ ಇದೆ. ಇಲ್ಲಿ ಕೂಡ ರೆಡ್ ಕ್ಯಾಂಡಲ್ ಮಾರ್ಕೆಟ್ ಡೌನ್ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ green candle sir market up trend ಇದೆ. ಈ ತರ ನಾವು ಒಂದು ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಪ್ರತಿ ಒಂದು ಕ್ಯಾಂಡಲ್ ಅಲ್ಲಿ ಹೈ ಮತ್ತು ಲೋ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಕ್ಯಾಂಡಲ್ ಸ್ಟಿಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ಇಲ್ಲಿ ಬರ್ತಾ ಇದೆ ನೋಡಿ ನಿಮಗೆ. ಇಲ್ಲಿ ನೋಡಿ, ಕ್ಲಿಕ್ ಮಾಡಿ, ಇಲ್ಲಿ ಓಪನ್ ಎಷ್ಟಿದೆ 404 9 404 995. ಹೈ ಎಷ್ಟಿದೆ 405 15 ಇದೆ. 404 570 ಲೋ ಇದೆ. ಸೊ ಕ್ಲೋಸ್ ಎಷ್ಟಾಗಿದೆ 404 405.15 ಇದೆ. ಸೊ ಇದು ಕೂಡ ಇದು green candle market up trend ಇದೆ. ಇಲ್ಲಿ ನೋಡಿ, ರೆಡ್ ಕ್ಯಾಂಡಲ್ ಇದೆ. ರೆಡ್ ಕ್ಯಾಂಡಲ್ ಕೂಡ ಇದೇ ತರ ಓಪನ್ ಹೈ ಕ್ಲೋಸ್ ಇರುತ್ತೆ. ಸೊ ನೀವು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಯಾವುದು ರೆಡ್ ಕ್ಯಾಂಡಲ್ ಬಂತೆ ಮಾರ್ಕೆಟ್ ಡೌನ್ ಟ್ರೆಂಡ್ ಇರುತ್ತೆ, ಗ್ರೀನ್ ಕ್ಯಾಂಡಲ್ ಅಂದ್ರೆ ಮಾರ್ಕೆಟ್ ಅಪ್ ಟ್ರೆಂಡ್ ಇರುತ್ತೆ. ಬಟ್ ಮಾರ್ಕೆಟ್ ನಾವು ಕ್ಯಾಂಡಲ್ ಸ್ಟಿಕ್ ಅಲ್ಲಿ ನಾವು ಟ್ರೇಡ್ ಮಾಡ್ಬೇಕಾದ್ರೆ ಆಲ್ವೇಸ್ ಏನ್ ಮಾಡ್ಬೇಕು, ನೀವು ಬೈಯರ್ಸ್ ಆಗಿದ್ರೆ ಸಪೋರ್ಟ್ ಲೆವೆಲ್ ಅಲ್ಲಿ ನೀವು ಇಂಡಿಕೇಶನ್ ಮಾಡಿ ಎಂಟ್ರಿ ಆಗಿ. ಸೊ ನೀವು ಸೆಲ್ಲರ್ ಆಗಿದ್ರೆ ಸೊ ರೆಸಿಸ್ಟೆನ್ಸ್ ಲೆವೆಲ್ ಅಲ್ಲಿ ಬೀರಿಸ್ ಕ್ಯಾಂಡಲ್ ಮುಖಾಂತರ ನೀವು ಎಂಟ್ರಿ ಆಗ್ಬೇಕಾಗುತ್ತೆ. ಬಿಟ್ವೀನ್ ಅಲ್ಲಿ ಏನಾದ್ರೂ ಅದರ ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಂತಿದ್ರ ಅಂತ ಅರ್ಥ ಆಗುತ್ತೆ. Okay, thank you.